ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 1 ಗಣಿತ ವಿಷಯದ ಉಳಿದ ಪ್ರಶ್ನೆಗಳನ್ನು ನಾನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಪಾರ್ಟ್ 1 ಅನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಸೊ ಈ ಒಂದು ವಿಡಿಯೋದಲ್ಲಿ ಪಾರ್ಟ್ 2ನಲ್ಲಿ ಬರುವಂತಹ ಎಲ್ಲ 1, 2, 3, 4 ಅಂಕದ ಎಲ್ಲ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೆಕೆಂಡ್ ಮೇನ್, ಫಸ್ಟ್ ಮೇನಲ್ಲಿ ನಾನು ಆಲ್ರೆಡಿ ಆನ್ಸರ್ಸ್ ಮಾಡಿದೆ, ಸೆಕೆಂಡ್ ಮೇನು ಮಾಡಿದೆ. ಆದರೆ once again I am going with the second main question answers. Second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 8 ಪ್ರಶ್ನೆಗಳಿರ್ತವೆ ಮಕ್ಕಳ. ಒಂಬತ್ತನೇ ಪ್ರಶ್ನೆ, 2x plus by is equals to 8 ಮತ್ತು 2 of 2x plus 3y is equal to 16 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ನಮಗಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ 2x plus by is equal to 8, b ಬೆಲೆ ಕಂಡುಹಿಡಿಬೇಕು. ಸೊ ಅದು ಒಂದು ಐಕ್ಯಗೊಳ್ಳುವ ರೇಖೆ, ಯಾಕೆಂದರೆ ಅಪರಿಮಿತ ಪರಿಹಾರಗಳನ್ನು ಹೊಂದಿದೆ ಅಂತ ಹೇಳಿದ್ರೇ ಅದು ಐಕ್ಯಗೊಳ್ಳುವ ರೇಖೆಗಳು. ಹಾಗಾಗಿ a1 by a2 equal to b1 by b2 equal to c1 by c2 ಇರಬೇಕು. ಹಾಗಾಗಿ ನಮಗಲ್ಲಿ ಎರಡು ಸಮೀಕರಣವನ್ನು ಕೊಟ್ಟಿದ್ದಾರೆ, ಬರ್ಕೊಳ್ಳೋಣ. ಸೊ ಇದರಲ್ಲಿ ಮೊದಲನೇ ಸಮೀಕರಣದಲ್ಲಿ ಎ ಬೆಲೆ 2 ಆಗುತ್ತೆ, ಬಿ ಬೆಲೆ ಬಿನೇ ಇದೆ, ಸಿ1 ಬೆಲೆ 8 ಆಗುತ್ತೆ. ಅದೇ ರೀತಿ ಎರಡನೇ ಸಮೀಕರಣದ ಕೊಟ್ಟಿದ್ದಾರೆ 2 of 2x plus 3y is equals to 16. So ಹಾಗಾಗಿ 2 ಅನ್ನು ಈ ಕಡೆ ತೆಗೆದುಕೊಳ್ಳೋಣ ಮಕ್ಕಳ. ಸೊ 2 ಈ ಕಡೆ ತೆಗೆದುಕೊಂಡ್ರೆ ಏನಾಗುತ್ತೆ, 2 1 2 8, ಹಾಗಾಗಿ 8 ಬರುತ್ತೆ. ಹಾಗಾಗಿ ಎರಡು ಸಮೀಕರಣಗಳನ್ನು ನೋಡಿ, a1 ಬೆಲೆ 2 ಇದೆ, b2 ಬೆಲೆ 3 ಇದೆ, c2 ಬೆಲೆ 8 ಇದೆ. ಹಾಗಾಗಿ ನಮಗೆ ಇದು ಐಕ್ಯಗೊಳ್ಳುವ ರೇಖೆಗಳಾಗಿರೋದ್ರಿಂದ ಎಲ್ಲವೂ ಸಮನಾಗಿರ್ತದೆ. ಹಾಗಾಗಿ ಬಿ ಬೆಲೆ ಏನಾಗಿರುತ್ತೆ ಮಕ್ಕಳ, 3 ಆಗಿರುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ, p of x is equals to 5x cube minus 3x square plus 12x minus 8 ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಸೊ ಇಲ್ಲಿ ನೋಡಿ ಮಕ್ಕಳ, ಹೈಯೆಸ್ಟ್ ಡಿಗ್ರಿ ಯಾವುದಿರೋದು 3. ಹಾಗಾಗಿ ಎಕ್ಸ್ ಘಾತ 3 ಆಗಿರೋದ್ರಿಂದ ಇದರ ಡಿಗ್ರಿನೂ ಏನಾಗಿರ್ತದೆ ಹೇಳಿ, 3 ಆಗಿರುತ್ತೆ. ನೆಕ್ಸ್ಟ್ 11ನೇ ಪ್ರಶ್ನೆ, 11 sin A is equals to √3/2 ಮತ್ತು cos A is equals to 1/2 ಆದರೆ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಬೇಕು. ಸೊ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಬೇಕು ಅಂದರೆ ಮಕ್ಕಳ ನಮಗೆ ಸೊ ಅವರು ಸೈನ್ ಎ ಮತ್ತು ಕಾಸ್ ಎ ಕೊಟ್ಟಿದ್ದಾರೆ. ಸೊ ಟ್ಯಾನ್ ಎ ಅಂದರೆ ನಮ್ಗೆ ಅನುಪಾತ ಗೊತ್ತಿದೆ, sin A by cos A is equal to tan A. So sin A ಏನಂದ್ರೆ ಏನಪ್ಪ, 1/√3/2, cos A ಅಂದರೆ 1/2. ಸೊ ಕೊಟ್ಟರೆ ಬೆಲೆಗಳನ್ನ ಹಾಕೊಂಡ್ರೆ 2 2 ಕ್ಯಾನ್ಸಲ್ ಆಗುತ್ತೆ. ಸೊ 2 2 ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು √3. ಹಾಗಾಗಿ ಟ್ಯಾನ್ ಎ ಬೆಲೆ ಏನಾಗಿರುತ್ತೆ, √3 ಆಗಿರುತ್ತೆ. ನೆಕ್ಸ್ಟ್ ನಮಗೆ 12ನೇ ಪ್ರಶ್ನೆ, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಕೇಳಿದರೆ ಏನಪ್ಪಾ ಅಂತ ಹೇಳಿದ್ರೆ 3 ಮಧ್ಯಾಂಕ is equal to ಬಹುಲಕ ಪ್ಲಸ್ 2 ಸರಾಸರಿ. ಇದಿಷ್ಟು ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ 13ನೇ ಪ್ರಶ್ನೆ, x plus 1/2 is equals to 3/x ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ.
ಮಕ್ಕಳ, ಆದರ್ಶ ರೂಪ ಅಂದರೆ ನಮಗಿದು ಗೊತ್ತಿರಬೇಕು, ax square plus bx plus c is equal to 0. So ಸಮೀಕರಣ ಏನು ಕೊಟ್ಟಿದ್ದಾರೆ? X plus 1 by 2 is equal to 3 by x. ಓರೆ ಗುಣಾಕಾರ ಮಾಡೋಣ, ಇದನ್ನು ಇದರಿಂದ ಗುಣಿಸೋಣ, ಇದನ್ನು ಇದರಿಂದ ಗುಣಿಸೋಣ. ಹಾಗಾಗಿ x into x plus 1 is equal to 3 into 2 ಆಯಿತು. ಹಾಗಾಗಿ x into x x square plus x is equal to 6 ಆಯಿತು. ಹಾಗಾಗಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್, ಈ ಆರನ್ನು ಈ ಕಡೆ ತೆಗೆದುಕೊಂಡ್ರೆ ಮೈನಸ್ ಆರ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ನಾವು ಆದರ್ಶ ಸಮೀಕರಣ ರೂಪದಲ್ಲಿ ಬರಿಬೇಕಾಗತ್ತೆ. ಸೊ ನೆಕ್ಸ್ಟ್ ಇದೇ ಇಷ್ಟು ನಮಗೆ 13ನೇ ಪ್ರಶ್ನೆ ಆಯಿತು. ಈಗ 14ನೇ ಪ್ರಶ್ನೆ, ಮೂಲ ಬಿಂದುವಿನಿಂದ 6, 8 ಈ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಸೊ ಮೂಲ ಬಿಂದುವಿನಿಂದ ದೂರ ಕಂಡುಹಿಡಿಬೇಕು ಅಂದರೆ ಸೂತ್ರ ಗೊತ್ತಿರಬೇಕು ಮಕ್ಕಳ. D is equals to x root of x square plus y square. So ಹಾಗಾಗಿ d is equal to square root of 6 square plus 8 square ಆಗುತ್ತೆ. ಸೊ ಹಾಗಾಗಿ 6 ಅಂತ ಹೇಳಿದ್ರೆ 36, 8 ಸ್ಕ್ವೇರ್ ಅಂದರೆ 64. ಸೊ ಎರಡು ಕೂಡಿಸಿದ್ರೆ 100 ಆಗುತ್ತೆ. ಹಾಗಾಗಿ d is equal to square root of 100 ಅಂದರೆ ನಮಗೆ 10 ಮಾನಗಳು ಬರ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಭುಜ POQ ಸಮರೂಪ ತ್ರಿಭುಜ ROS ಮತ್ತು PQ parallel to SR. So ಇದೊಂದು ಸಮರೂಪ ತ್ರಿಭುಜಗಳು ಅಂತ ಕೊಟ್ಟಿದ್ದಾರೆ ಎರಡನ್ನು, ಇವೆರಡು ಸಮಾಂತರವಾಗಿವೆ. PQ ಅನುಪಾತ SR 1:2 ಆಗಿದೆ. ಹಾಗಾದರೆ OS ಅನುಪಾತ OQ ಏನಾಗಿರುತ್ತೆ ಕಂಡುಹಿಡಿಯಿರಿ. ಆಬ್ವಿಯಸ್ಲಿ ಅದು ಸಹ ಏನಾಗಿರುತ್ತೆ 1:2, ಯಾಕೆಂದರೆ ಥೇಲ್ಸ್ನ ಪ್ರಮೇಯದ ಪ್ರಕಾರ ಅನುಪಾತಗಳು ಏನಾಗಿರ್ತವೆ ಸಮನಾಗಿರ್ತವೆ, ಹಾಗಾಗಿ ಅದು ಸಹ ಅಷ್ಟೇ ಆಗಿರುತ್ತೆ. 1:2 is the right answer. Next 16ನೇ ಪ್ರಶ್ನೆ, ಒಂದು ಸಿಲಿಂಡರ್ ವೃತ್ತಾಕಾರದ ಪಾದದ ಪರಿಧಿಯು 44 ಸೆಂಟಿಮೀಟರ್ ಮತ್ತು ಅದರ ಎತ್ತರ 10 ಸೆಂಟಿಮೀಟರ್ ಆಗಿದೆ. ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಅವರು ಪಾದದ ಪರಿಧಿ 2 πr ಕೊಟ್ಟಿದ್ದಾರೆ 44 ಸೆಂಟಿಮೀಟರ್, ಹೆಚ್ಚು ಸಹ ಕೊಟ್ಟಿದ್ದಾರೆ 10 ಸೆಂಟಿಮೀಟರ್. ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ 2 π r h. So ಹಾಗಾಗಿ 44 into 10 ಮಾಡಿದ್ರೆ 440 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಸೊ ಇದಿಷ್ಟು ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಮಕ್ಕಳ. ನೆಕ್ಸ್ಟ್ ನಿಮಗೆ 2 ಅಂಕದ ಪ್ರಶ್ನೆಗಳು ಥರ್ಡ್ ಮೇನಲ್ಲಿ ಬರ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 17ನೇ ಪ್ರಶ್ನೆ, 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹೌದು, 3 + √3 √5. ಸೊ ಇದು ಒಂದು ಅಭಾಗಲಬ್ಧ ಸಂಖ್ಯೆ, ಆದರೆ ನಾವಿಲ್ಲಿ ಪ್ರೂವ್ ಮಾಡಬೇಕು. ಹಾಗಾಗಿ ನಾನಿಲ್ಲಿ 3 + √5 ಅನ್ನು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಹೇಳಿ ನಾವು ಊಹೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸೊ ಹಾಗಾಗಿ 3 + √5 is equal to p by q ಆಗುತ್ತೆ. So p and q belongs to Z, q should not equal to 0 ಆಗಿರಬೇಕು. ಹಾಗಾಗಿ 3ಯನ್ನು ನಾವು ಈ ಕಡೆ ತೆಗೆದುಕೊಳ್ಳೋಣ. ಹಾಗಾಗಿ √5 ಉಳಿಯುತ್ತೆ. So p minus q P by Q minus 3 ಆಗುತ್ತೆ. ಸೊ ಇದನ್ನು ನಾವು ಲಸಹ ತೆಗೆದುಕೊಂಡ್ರೆ ಕ್ಯೂ ಬರುತ್ತೆ, ಹಾಗಾಗಿ p minus 3q by q ಆಯಿತು. ಸೊ ಹಾಗಾಗಿ ನಮ್ಗೆ ಇಲ್ಲಿ ಏನು ಅರ್ಥ ಆಗುತ್ತೆ ಅಂದರೆ ಪಿ ಮತ್ತು ಕ್ಯೂ ಎರಡೂ ಪೂರ್ಣಾಂಕಗಳಾಗಿರೋದ್ರಿಂದ p minus 3q by q ಒಂದು ಭಾಗಲಬ್ಧ ಸಂಖ್ಯೆ, ಆದ್ದರಿಂದ √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ಆದರೆ √5 ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ, ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡ್ತದೆ. ಹಾಗಾಗಿ ನಮ್ಮ ಊಹೆ ಏನಾಗಿದೆ, ತಪ್ಪಾಗಿದೆ. Therefore 3 plus √5 ಒಂದು ಅಭಾಗಲಬ್ಧ ಸಂಖ್ಯೆ. ಸೊ ಈ ರೀತಿ ನೀವು ಅದನ್ನು ಏನು ಮಾಡಬೇಕು ಮಕ್ಕಳ, ಪ್ರೂವ್ ಮಾಡಬೇಕಾಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಇದೇ ರೀತಿ ಬರಿಬೇಕು. ಇದು ಕಂಪಲ್ಸರಿ ಕ್ವಶನ್ ಮಕ್ಕಳ, ನಿಮ್ಮ ಯಾವುದೇ model question paper preparatory final ಎಕ್ಸಾಮ್ಗೂ ಇರುತ್ತೆ. ಬರೀ √5 ಅಂತ ಕೇಳ್ಬೋದು, ಅಥವಾ 3 minus √5, 3 plus √2 ಏನು ಬೇಕಾದರೂ ಕೇಳ್ಬೋದು. ಬಟ್ ಇದ್ರ ಮೇಲೆ ಒಂದು ಕ್ವಶನ್ಸ್ ಇರುತ್ತೆ, ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ, ಕಂಪಲ್ಸರಿ ಕ್ವಶನ್. ನೆಕ್ಸ್ಟ್ 18ನೇ ಪ್ರಶ್ನೆ, ಸಂಯುಕ್ತ ಸಂಖ್ಯೆ ಎಂದರೇನು? ಅಂದರೆ ಕಾಂಪೋಸಿಟ್ ನಂಬರ್ಸ್ ಅಂತ ಹೇಳ್ತೀವಿ. 23 ಮತ್ತು 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಸಂಯುಕ್ತ ಸಂಖ್ಯೆ ಅಂತ ಹೇಳಿದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯಗಳ ಗುಣಲಬ್ಧಗಳಾಗಿ ವ್ಯಕ್ತಪಡಿಸಬಹುದಾದ ಸಂಖ್ಯೆಯನ್ನೇ ಸಂಯುಕ್ತ ಸಂಖ್ಯೆ ಅಂತ ಹೇಳಿ ಕೇಳ್ತೀವಿ. ಸೊ ಕೊಟ್ಟಿರೋದ್ರಲ್ಲಿ 24 ಮತ್ತು 23ರಲ್ಲಿ 24 ಅನ್ನೋದು ಒಂದು ಸಂಯುಕ್ತ ಸಂಖ್ಯೆಯಾಗಿದೆ. ಸೊ 24ನ ನಾವು 2 ಗುಣಿಸು 2 ಗುಣಿಸು 2 ಗುಣಿಸು 3 ಮಾಡಿದ್ರೆ 24 ಬರುತ್ತೆ. ಸೊ ಅದೇ ಪ್ರಶ್ನೆಗೆ ನಮಗೆ ಒಂದು ಆಪ್ಷನ್ ಕೇಳಿದ್ದಾರೆ ಮಕ್ಕಳ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ 7 ಮತ್ತು 3 ಮಾತ್ರ ಅವಿಭಾಜ್ಯ ಅಪವರ್ತನಗಳನ್ನಾಗಿ ಹೊಂದಿರುವ ಸಂಯುಕ್ತ ಸಂಖ್ಯೆಯನ್ನು ಬರೆಯಿರಿ. Very easy question. So ಅಂಕಗಣಿತದ ಮೂಲ ಪ್ರಮೇಯ ಏನಂತಂದರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಗುಣಲಬ್ಧಗಳನ್ನಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯ ಅವಿಭಾಜ್ಯ ಅಪವರ್ತನ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರ್ತದೆ. ಇದೇ ಅಂಕಗಣಿತದ ಮೂಲ ಪ್ರಮೇಯವಾಗಿರ್ತದೆ. ಸೊ ಅವರು 7 ಮತ್ತು 3 ಇವುಗಳ ಸಂಯುಕ್ತವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಈಸಿಯಾಗಿ ನೀವು ಬರಿಬೋದು. ಸಂಯುಕ್ತ ಸಂಖ್ಯೆ 7 3 21, ಹಾಗಾಗಿ ಅದು ಕಾಂಪೋಸಿಟ್ ನಂಬರು ಹೌದು, ಅದೇ ರೀತಿ ಅದನ್ನು ಅವಿಭಾಜ್ಯ ಅಪವರ್ತನವನ್ನಾಗಿ ಹೊಂದಿರ್ತದೆ. 19ನೇ ಪ್ರಶ್ನೆ, 5, 9, 13 ಈ ಸಮಾಂತರ ಶ್ರೇಣಿಯ 21ನೇ ಪದವನ್ನು ಸೂತ್ರ ಉಪಯೋಗಿಸಿಕೊಂಡು ಬರೆಯಿರಿ. ಸೊ ಇಲ್ಲಿ ನಾವು ಈಸಿಯಾಗಿ ಇದನ್ನು ಮಾಡ್ಬೋದು ಮಕ್ಕಳ. ಯಾಕೆಂತ ಹೇಳಿದರೆ ಅವ್ರು ನಮಗಿಲ್ಲಿ ಮೊತ್ತ ಕೇಳಿಲ್ಲ, 21ನೇ ಪದ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ 5 ಮತ್ತು ಇವುಗಳ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ 4 ಆಗಿದೆ, n 21. ಅದೇ ರೀತಿ ಎ 21 ಕಂಡುಹಿಡಿಬೇಕು. Therefore a n is equal to a plus n minus 1 into d. So a 21 is equal to a ಅಂದರೆ 5 ಆಯಿತು, ಪ್ಲಸ್ 21 ಮೈನಸ್ 1 ಮಾಡಿದರೆ 4 ಬರುತ್ತೆ. ಹಾಗಾಗಿ 5 ಪ್ಲಸ್ 20 ಇಂಟು 4. ಸೊ ಹಾಗಾಗಿ 5ಕ್ಕೆ 80 ಕೂಡಿಸಿದ್ರೆ 85 ಬರುತ್ತೆ. ಸೊ ಹಾಗಾಗಿ ಎ 21 85 ಆಗಿದೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಡೆಫಿನೆಟ್ ಕ್ವಶನ್ಸ್. ವರ್ಜಿಸುವ ವಿಧಾನದಿಂದ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ. X plus y is equal to 4, 2x plus y is equals to 6. So ಇಲ್ಲಿ x plus y is equal to 4, 2x plus y is equal to 6. ಇದನ್ನು ನಾವು ಸಮೀಕರಣ 1 ಮತ್ತು 2 ಅಂತ ಹೇಳಿ ತೆಗೆದುಕೊಳ್ಳೋಣ ಮಕ್ಕಳ. ಸೊ ಹಾಗಾಗಿ ಈ 1 ಮತ್ತು 2 ತೆಗೆದುಕೊಂಡು ಕಳೆದಾಗ ಏನಾಗ್ತದೆ? ವೈ ವೈ ಕ್ಯಾನ್ಸಲ್ ಆಗುತ್ತೆ. So x is equals to 2 ಬರುತ್ತೆ. ಈ ಎಕ್ಸ್ ಬೆಲೆ 2 ಅನ್ನು ನಾವು ಸಮೀಕರಣ 1 ಅಥವಾ 2ಕ್ಕೆ ಯಾವ್ದಾದ್ರು ಒಂದಕ್ಕೆ ಆದೇಶಿಸೋಣ. ನಾನಿಲ್ಲಿ ಸಮೀಕರಣ ಒಂದಕ್ಕೆ ಆದೇಶಿಸ್ತಾ ಇದ್ದೀನಿ. ಸೊ ಆದೇಶಿಸಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ x plus y is equals to 4, so 2 plus y is equals to 4, ಹಾಗಾಗಿ ವೈ ಬೆಲೆ 2 ಆಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ನೆಕ್ಸ್ಟ್ 21ನೇ ಪ್ರಶ್ನೆ, x square plus b x plus 9 is equals to 0. ಈ ವರ್ಗ ಸಮೀಕರಣವು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಈ ಸಮೀಕರಣಗಳನ್ನು ಕಂಡುಹಿಡಿಯಿರಿ. ಬಿ ಲೆಸ್ ದ್ಯಾನ್ 1 ಆಗಿರಬೇಕು. ಸೊ ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಮಕ್ಕಳ x square plus b x is equal to 9 ಅನ್ನೋದೊಂದು ಸಮೀಕರಣ. ಸೊ ಇಲ್ಲಿ ಅವೇನಂತ ಆಪ್ಷನ್ ಕೇಳಿದ್ದಾರೆ ಅಂದರೆ ಸಮೀಕರಣದ ಎರಡೂ ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದೆ. ಎರಡೂ ಸಮನಾದ ವಾಸ್ತವ ಮೂಲ ಅಂತ ಹೇಳಿದ್ರೆ ಅಲ್ಲಿ ಡಿಸ್ಕ್ರಿಮಿನೆಂಟ್ 0 ಆಗಿರಬೇಕು, ರೈಟ್? ಸೊ ಹಾಗಾಗಿ b square minus 4ac is equal to 0. So ಹಾಗಾಗಿ b square minus 4 into a ಬೆಲೆ 1, ಬಿ ಬೆಲೆ ಸಿ ಬೆಲೆ 9, ಹಾಗಾಗಿ 36 ಆಯಿತು. So b square is equal to 36, b is equal to plus or minus 6 ಬರುತ್ತೆ. ಹಾಗಾಗಿ ವರ್ಗ ಸಮೀಕರಣ ಏನಾಗುತ್ತೆ ಅಂತ ಹೇಳಿದ್ರೆ x square minus 6x plus 9 is equal to 0. ಯಾಕೆ ಅಂತ ಹೇಳಿದ್ರೆ ಅವರಲ್ಲೇ ಕೊಟ್ಟಿದ್ದಾರೆ, ಅದೇನಾಗಿದೆ ಒಂದಕ್ಕಿಂತ ಕಡಿಮೆ, ಒಂದಕ್ಕಿಂತ ಕಡಿಮೆ ಅಂತ ಹೇಳಿದ್ರೆ ಸೊ ನಾವಿಲ್ಲಿ ಪ್ಲಸ್ ಧನಾತ್ಮಕ ಚಿಹ್ನೆನ ನೆಗ್ಲೆಕ್ಟ್ ಮಾಡ್ತೀವಿ, ಋಣಾತ್ಮಕ ಚಿಹ್ನೆ ಇರೋ ಸಂಖ್ಯೆ ತೆಗೆದುಕೊಳ್ತೀವಿ, -6 ಆಗುತ್ತೆ. ನೆಕ್ಸ್ಟ್ 22ನೇ ಪ್ರಶ್ನೆ, a of 1, -3 ಮತ್ತು ಬಿ ಆಫ್ 8, 5 ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡಗಳನ್ನು ಆಂತರಿಕವಾಗಿ 3:1 ಅನುಪಾತಗಳಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಸೊ ಅಲ್ಲಿ ನಮಗೆ ಮಕ್ಕಳ x1 y1 ಕೊಟ್ಟಿದ್ದಾರೆ 1, -3, x2 y2 ಕೊಟ್ಟಿದ್ದಾರೆ 8, 5. ಅದೇ ರೀತಿ m1:m2 ಕೊಟ್ಟಿದ್ದಾರೆ 3:1. ಸೊ ಈಗ ನಾವು ಭಾಗಶಃ ಪ್ರಮಾಣ ಸೂತ್ರವನ್ನು ಬಳಸಬೇಕು, ಸೆಕ್ಷನ್ ಫಾರ್ಮುಲಾವನ್ನು ಬಳಸ್ತೀವಿ. P of x comma y is equals to m1 into x2 plus m2 x1 by m1 plus m2 comma m1 y2 plus m2 y1 by m1 plus m2. So that values ಎಲ್ಲವನ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ. So 3 into 8 plus 1 into 1 by 3 plus 1, 3 into 5 plus 1 into minus 3 divided by 3 plus 1. So add ಮಾಡಿದ್ರೆ 24 ಪ್ಲಸ್ 1 ಬರುತ್ತೆ, ಇಲ್ಲಿ 15 ಮೈನಸ್ 3. ಸೊ ಹಾಗಾಗಿ ಸಬ್ಟ್ರಾಕ್ಷನ್ ಎಲ್ಲ ಮಾಡಿಕೊಂಡ್ರೆ 12/4 ಆಗುತ್ತೆ, ಇದು 25/4 ಆಯಿತು. ಸೊ ಹಾಗಾಗಿ ಕ್ಯಾನ್ಸಲ್ ಆಗಲ್ಲ, 4 1 4 3. ಸೊ ಹಾಗಾಗಿ ನಮಗೆ P of x comma y 25/4, 3 answer ಬರುತ್ತೆ.
ನೆಕ್ಸ್ಟ್ 23ನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವಾಗುವ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ XY ಸ್ಪರ್ಶಕವನ್ನು ಎಳೆಯಲಾಗಿದೆ. ಕ್ಯೂ XY ಮೇಲಿನ ಒಂದು ಬಿಂದುವಾಗಿದೆ. OQ greater than OP ಎಂದು ಸಾಧಿಸಿ. ಸೊ OQ ಅನ್ನೋದು OPಗಿಂತ ದೊಡ್ಡದು ಅಂತ ಹೇಳಿ ನಾವು ಪ್ರೂವ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಚಿತ್ರವನ್ನು ನೋಡಿದ್ದೀರಲ್ವಾ? ಸೊ ಬರ್ಕೊಳ್ಳೋಣ, ಈ ಚಿತ್ರವನ್ನು ಬರ್ಕೊಳ್ಳೋಣ. ಸೊ ಇಲ್ಲಿ ನಮಗೆ ಗೊತ್ತಿದೆ ಮಕ್ಕಳ, ಕ್ಯೂ ಅನ್ನೋದು ಕ್ಯೂ ಬಿಂದು ಸ್ಪರ್ಶಕದ ಮೇಲಿದೆ, ಆದರೆ ವೃತ್ತದ ಹೊರಭಾಗದಲ್ಲಿದೆ, ಅದು ನಮಗೆ ಗೊತ್ತಿದೆ, ಹೌದಲ್ಲ? ಸೊ ಹಾಗಾಗಿ OP is equals to OR ಆಗುತ್ತೆ, because ಅವೆಗಳು ಒಂದೇ ವೃತ್ತದ ತ್ರಿಜ್ಯಗಳಾಗಿರ್ತವೆ. ಅದೇ ರೀತಿ OQ is equals to OR plus QR ಆಗುತ್ತೆ, ಯಾಕೆಂದರೆ ಅದು ಚಿತ್ರದಿಂದಲೇ ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಏನಾಗಿದೆ, OQ greater than OP. ಯಾಕೆ ಅಂತ ಹೇಳಿದ್ರೆ OP equal to OR, right? ಎರಡು ತ್ರಿಜ್ಯ ಒಂದೇ ತ್ರಿಜ್ಯಗಳು. ಹಾಗಾಗಿ OQ ಅಂದ್ರೆ ಏನು, OR plus QR. ಹಾಗಾಗಿ OQ ಅನ್ನೋದು OPಗಿಂತ ದೊಡ್ಡದಾಗಿದೆ. ಹಾಗಾಗಿ PU ಓನಿಂದ XY ಸ್ಪರ್ಶಕದ ಮೇಲಿನ ಇತರ ಎಲ್ಲ ಬಿಂದುಗಳಿಗಿಂತ ಕನಿಷ್ಠ ದೂರದಲ್ಲಿರ್ತದೆ. ಹಾಗಾಗಿ OQ greater than OP. ಇದಿಷ್ಟನ್ನು ಬರೆದ್ರೆ ಮಕ್ಕಳ ನಿಮಗೆ ಆ ಪ್ರಮೇಯ ಇದೆಯಲ್ಲ, ಆ ಪ್ರಮೇಯದ ಸ್ವಲ್ಪ ಭಾಗವನ್ನು ಇಲ್ಲಿ ಕೇಳಿದ್ದಾರೆ ಅಷ್ಟೇ. ಇದಿಷ್ಟು ಬರೆದ್ರೆ ನಿಮಗೆ ಈಸಿಯಾಗಿ ಅಂಕ ಸಿಗುತ್ತೆ. ನೆಕ್ಸ್ಟ್ 24ನೇ ಪ್ರಶ್ನೆ, 3.5 ಸೆಂಟಿಮೀಟರ್ ತ್ರಿಜ್ಯ ಹೊಂದಿರುವ ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವಂತಹ ಒಂದು ಅರ್ಧಗೋಳದ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಲಾಗಿದೆ. ಆಟಿಕೆಯ ಒಟ್ಟು ಎತ್ತರ 15.5 ಸೆಂಟಿಮೀಟರ್ ಆಗಿದೆ. ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ, ಫಸ್ಟ್ ಇದನ್ನು ನೋಡೋಣ. ಸೊ ಅಲ್ಲಿ ಶಂಕು ಮತ್ತೆ ಅರ್ಧಗೋಳದ್ದು ಎರಡೇ ತ್ರಿಜ್ಯ ಏನಾಗಿದೆ, ಸಮನಾಗಿದೆ, 3.5 3.5. ಇಲ್ಲಿ ಎತ್ತರ ಕೊಟ್ಟಿದ್ದಾರೆ. ಎತ್ತರ ಏನಂತ ಇದೆ, ಒಟ್ಟು ಆಟಿಕೆಯ ಎತ್ತರ 15.5. ಸೊ ನನಗೆ ಶಂಕುವಿನ ಎತ್ತರ ಮಾತ್ರ ಬೇಕು ಅಂತ ಹೇಳಿದ್ರೆ ಅರ್ಧಗೋಳದ ತ್ರಿಜ್ಯವನ್ನು ನಾವು ಕಳೆದು ಬಿಟ್ರೆ ಈಸಿಯಾಗಿ ನಮಗೆ ಶಂಕುವಿನ ಎತ್ತರ ಬರುತ್ತೆ, ಅದು 12 ಸೆಂಟಿಮೀಟರ್ ಆಯಿತು. ಸೊ ಹಾಗಾಗಿ ನನಗೆ ಶಂಕುವಿನ ಓರೆ ಎತ್ತರಕ್ಕೆ ಸೂತ್ರ ಇದೆ, L is equal to square root of L square plus H square. So 12 square plus 3.5 whole square ಆಗುತ್ತೆ. ಅದನ್ನೆಲ್ಲ ಮಲ್ಟಿಪ್ಲೈ ಮಾಡಿ ಆ್ಯಡ್ ಮಾಡಿದರೆ ನಮಗೆ 12.5 ಸೆಂಟಿಮೀಟರ್ ಬರುತ್ತೆ. ಸೊ ಈಗ ನನಗೆ ಆಟಿಕೆಯ ಪೂರ್ತಿ ವಿಸ್ತೀರ್ಣ ಬೇಕಾಗಿರೋದ್ರಿಂದ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಮಾಡೋಣ. ಅದಕ್ಕೆ ಸೂತ್ರ ಇದೆ ಪೈ ಆರ್ ಎಲ್, ಇದು 2 pi r square. So ಇಲ್ಲಿ ಪೈ ಆರ್ ಕಾಮನ್ ಇರೋದ್ರಿಂದ ಹೊರಗಡೆ ತೆಗೆಯೋಣ, L plus 2 R. So ಹಾಗಾಗಿ 22/7 into 7/2, 7 7 cancel, 2 1 2 11. ಯಾಕೆಂದರೆ ಆರ್ ಅಂದರೆ 3.5. ಸೊ 3.5 ನಾವು we can write it as 7/2. So 7/2 ಅಂತಲೂ ನಾವು ಬರಿಬೋದು.
ಹಾಗಾಗಿ ಇಲ್ಲಿ 12.5 plus 2 into 3.5. So ಇದಿಷ್ಟನ್ನು ಆ್ಯಡ್ ಮಾಡಿ ನೀವು ಮಲ್ಟಿಪ್ಲಿಕೇಶನ್ ಮಾಡಿದ್ರೆ you will get the answer 214.5 centimetre square. So ಈ ರೀತಿ ನೀವು ಬಿಡಿಸುವಂಥದ್ದು ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟು ಆ ಪ್ರಶ್ನೆಗೆ ಆಪ್ಷನ್ ಕೇಳಿ, ಒಂದು ಗೋಳದ ಘನಫಲ 539 ಬಾಗಿಸು 3 ಸೆಂಟಿಮೀಟರ್ ಕ್ಯೂಬ್ ಆಗಿದೆ, ಹಾಗಾದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಗೋಳದ ಘನಫಲ ಕೇಳಿದ್ದಾರೆ ಮಕ್ಕಳ, ಕೊಟ್ಟಿದ್ದಾರೆ ಏನು 539 ಬೈ 3. ಸೊ ಹಾಗಾಗಿ ಸೂತ್ರ ಗೊತ್ತಿದೆ, ಗೋಳದ ಘನಫಲ is equal to 4/3 pi r cube. So ಇಲ್ಲಿ ನನಗೆ ಆರ್ ಕೊಟ್ಟಿಲ್ಲ, ಹಾಗಾಗಿ 4/3 into 22/7 into 3 ಮಾಡ್ಕೊಳ್ಳೋಣ. ಸೊ ಮಾಡಿಕೊಂಡಾಗ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಈ 3 ಈ 3 ಗೆಟ್ ಕ್ಯಾನ್ಸಲ್, ರೈಟ್? ಏಕೆಂದರೆ ಇದನ್ನು ನಾವು ಈ ಕಡೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿಕೊಂಡಾಗ ಛೇದ ಅಂಶಕ್ಕೆ ಹೋಗುತ್ತೆ, ಅಂಶ ಛೇದಕ್ಕೆ ಬರುತ್ತೆ. ಸೊ ಹಾಗಾಗಿ ಇದೆರಡು ಕ್ಯಾನ್ಸಲ್ ಆಗುತ್ತೆ. ಸೊ ಉಳಿಯುವಂಥದ್ದು ನೋಡಿ, ಎಲ್ಲವನ್ನ ಕ್ಯಾನ್ಸಲ್ ಮಾಡಿ ಇಲ್ಲಿ ಬರುವಂಥದ್ದು ನಮಗೆ 7 into 7 into 11 into 7 divided by 4 into 2 into 11. Again 11 11 cancel ಆಗುತ್ತೆ, ಮತ್ತಿನ್ಯಾವುದು ಕ್ಯಾನ್ಸಲ್ ಆಗಲ್ಲ. ಸೊ ಹಾಗಾಗಿ 7 ಕ್ಯೂಬ್ ಭಾಗಿಸು, ಸೊ 4 ಇಂಟು 2 2 ಕ್ಯೂಬ್ ಮಾಡ್ಕೋಬೋದು. ಹಾಗಾಗಿ ನಾವು ಇಲ್ಲಿ ಹೋಲ್ ಕ್ಯೂಬ್ ಮಾಡಿದರೆ ಕ್ಯೂಬ್ ಕ್ಯೂಬ್ ಕ್ಯಾನ್ಸಲ್ ಆದರೆ ಆರ್ ಬೆಲೆ ಏನಾಯಿತು, 7/2 ಸೆಂಟಿಮೀಟರ್ ಆಯಿತು, ಅಂದರೆ 3.5 ಸೆಂಟಿಮೀಟರ್. ಈಗ ಅವ್ರು ನಮಗೆ ಕೇಳಿರೋದೇನು, ಮೇಲ್ಮೈ ವಿಸ್ತೀರ್ಣವನ್ನು ಕೇಳಿದ್ದಾರೆ ಮಕ್ಕಳು. ಹಾಗಾಗಿ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ 4 pi r square. ಹಾಗಾಗಿ 4 into 22/7 into 7/2 7/2 7 7, ಇಲ್ಲಿ 2 1 ಝ 2 2 ಝ, ನೆಕ್ಸ್ಟು ಹಾಗೇನೆ 2 1 ಝ 2 1 ಝ ಕ್ಯಾನ್ಸಲ್ ಆಗುತ್ತೆ, ಈ 7 ಈ 7 ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು 22 into 7, therefore 154 centimetre square ಆಗುತ್ತೆ. ಇದಿಷ್ಟು ನಿಮಗೆ 2 ಅಂಕದ ಪ್ರಶ್ನೆಗಳಾಗಿರ್ತವೆ ಮಕ್ಕಳ. ನೆಕ್ಸ್ಟ್ ನಾವು ಥರ್ಡ್ ಮೇನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದ 9 ಪ್ರಶ್ನೆಗಳಿರ್ತವೆ. 25ನೇ ಪ್ರಶ್ನೆ, P of x is equals to x square minus 4x plus k. ಈ ಬಹುಪದೋಕ್ತಿಯು ಒಂದು ಶೂನ್ಯತೆಯು ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ, ಹಾಗಾದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. So P of x is equals to x square minus 5x plus 5. So ಇಲ್ಲಿ ಶೂನ್ಯತೆಗಳು, ನಮಗೆ ಶೂನ್ಯತೆಗಳ ಮೊತ್ತ ಗೊತ್ತಿದೆ, alpha plus beta is equal to minus b by a. So ಅವ್ರು ಏನಂತ ಹೇಳಿದ್ದಾರೆ, ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ. ಸೊ ಹಾಗಾಗಿ ಆಲ್ಫಾ ಪ್ಲಸ್ ಬೀಟಾ ಅಂದರೆ ಏನಾಗಿದೆ, ಇದಕ್ಕಿಂತ ಇದು ಒಂದು ಹೆಚ್ಚಾಗಿದೆ, ಹಾಗಾಗಿ ಆಲ್ಫಾ ಪ್ಲಸ್ 1 ಅಂತ ಮಾಡಿಕೊಂಡ್ರೆ ಬಿ ಬೆಲೆ -5 ಇದೆ, minus of -5 by 1, alpha plus alpha 2 alpha plus 1 ಆಯಿತು, is equal to 5. So 2 alpha is equal to 4, alpha is equal to 2 ಆಯಿತು. ಹಾಗಾಗಿ ನನಗೆ ಒಂದು ಶೂನ್ಯತೆ ಗೊತ್ತಾಯಿತು. ಸೊ ಹಾಗಾಗಿ ಬೀಟಾ ಅಂದ್ರೇನು? Alpha plus 1. So ಹಾಗಾಗಿ ಅದನ್ನು ನಾವು ಮಾಡಿದ್ರೆ ಎಷ್ಟು ಬರುತ್ತೆ? 3 ಬರುತ್ತೆ. ಹಾಗೆ ಅದೇ ರೀತಿ ನಾವು ಗುಣಲಬ್ಧವನ್ನು ಸಹ ಕಂಡುಹಿಡಿಬೇಕು. ಸಿ ಬೈ ಎ ಆಗುತ್ತೆ. ಸೊ ಹಾಗಾಗಿ 2 2 2 3 6. ಸೊ ಹಾಗಾಗಿ ಕೆ ಬೆಲೆ 6 ಆಗುತ್ತೆ. ಸೊ ಈ ರೀತಿ ನಾವು ಈ ಲೆಕ್ಕವನ್ನು ಸಂಪೂರ್ಣವಾಗಿ ಬಿಡಿಸ್ಬೇಕಾಗುತ್ತೆ. ನೆಕ್ಸ್ಟ್ ಮಕ್ಕಳ 26ನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ 27 ಮತ್ತು ಅವುಗಳ ಗುಣಲಬ್ಧ 182 ಆದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದೀನಿ ಒಂದು ಸಂಖ್ಯೆ ಎಕ್ಸ್ ತಗೊಂಡ್ರೆ ಇನ್ನೊಂದು ಸಂಖ್ಯೆ ಏನಾಗಿರ್ತದೆ? 27 ಮೈನಸ್ ಎಕ್ಸ್, ಯಾಕೆಂದರೆ ಎರಡು ಕೂಡಿಸಿದ್ರೆ 27 ಆಗ್ತಾ ಇರೋದು. ಹಾಗಾಗಿ 27 ಮೈನಸ್ ಎಕ್ಸ್ ಮಾಡಿದ್ರೆ ಬರುತ್ತೆ. ಅದೇ ರೀತಿ ಆ ಎರಡು ಸಂಖ್ಯೆಗಳ ಗುಣಲಬ್ಧ 182. ಸೊ ಹಾಗಾಗಿ x into 22 27 minus x ಮಾಡಿದ್ರೆ 182 ಆಗುತ್ತೆ. ಓಕೆನಾ? ಹಾಗಾಗಿ ಇಲ್ಲಿ ನೋಡಿ, ನಮಗೊಂದು ಸಮೀಕರಣ ಬೇಕು, ಇದನ್ನು ಗುಣಿಸ್ಕೊಳ್ಳೋಣ. 27x minus 7x square is equal to 182. So ಎಲ್ಲವನ್ನು ಒಂದು ಕಡೆ ತಗೊಳ್ಳೋಣ. 0 is equal to plus ಇರೋ minus ಇರೋ ಎಕ್ಸ್ ಈ ಕಡೆ ಪ್ಲಸ್ ಆಗುತ್ತೆ. X square minus 27x plus 82 ಆಗುತ್ತೆ. ಸೊ ಹಾಗಾಗಿ ಎಕ್ಸ್ ಸ್ಕ್ವೇರ್ ಇದನ್ನು ಅಪವರ್ತಿಸೋಣ. ಗುಣಿಸಿದ್ರೆ 182 ಬರಬೇಕು, ಕೂಡಿಸಿದ್ರೆ 27, 14 13 182. ಹಾಗಾಗಿ ಮಾಡಿದಾಗ ಇಲ್ಲಿ ಅಪವರ್ತಿಸ್ಕೊಳ್ಳೋಣ. ಇಲ್ಲಿ ಎಕ್ಸನ್ನು ಕಾಮನ್ ತೆಗೆಯೋಣ, ಇಲ್ಲಿ 13ನ್ನು ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ 14 ಮತ್ತು ಎಕ್ಸ್ ಮೈನಸ್ 13 ಬರುತ್ತೆ. ಎಕ್ಸ್ ಬೆಲೆ 14, ಎಕ್ಸ್ ಬೆಲೆ 13. ಸೊ ಎರಡೂ ಸಂಖ್ಯೆಗಳು ಗೊತ್ತಾಗಿತ್ತು ನಮಗೆ. ಆ ಎರಡು ಸಂಖ್ಯೆಗಳು 14 ಮತ್ತು 13 ಆಗಿವೆ. ಸೊ ಆ ಪ್ರಶ್ನೆಗೆ ಮಕ್ಕಳು ನಮಗೆ ಒಂದು ಆಪ್ಷನ್ ಕೇಳಿ ಕೊಟ್ಟಿದ್ದಾರೆ. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಎತ್ತರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಆದರೆ ವಿಕರ್ಣದ ಉದ್ದವು 13 ಸೆಂಟಿಮೀಟರ್ ಆದರೆ ಉಳಿದೆರಡೂ ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ. ಸೊ ನೋಡಿ, ತ್ರಿಭುಜವನ್ನು ಬರ್ಕೊಳ್ಳೋಣ ಮಕ್ಕಳ ನಾವು. ಸೊ ಇಲ್ಲೊಂದು ತ್ರಿಭುಜ ಬರ್ಕೊಳ್ಳೋಣ. ಅವ್ರು ಏನು ಕೊಟ್ಟಿದ್ದಾರೆ? ಪಾದ ಏನಾಗಿದೆ ಮಕ್ಕಳ? 7 ಕಡಿಮೆ ಇದೆ, ಉದ್ದಕ್ಕಿಂತ ಕಡಿಮೆ ಇದೆ. ಹಾಗಾಗಿ ಎಕ್ಸ್ ಮೈನಸ್ 7 ಇಂಟು ಇದನ್ನ ಎಕ್ಸ್ ಅಂತ ಬರ್ಕೊಳ್ಳೋಣ. ಸೊ ಇದೇನಿದೆ? 13 ಅಂತ ಇದೆ. ಹಾಗಾಗಿ ಇಲ್ಲಿ ನಾವು ಪೈಥಾಗರಸ್ ಪ್ರಮೇಯವನ್ನು ಸಬ್ಸ್ಟಿಟ್ಯೂಟ್ ಮಾಡ್ಕೊಬಿಡೋಣ. AC square is equal to AB square plus BC square. ಹಾಗಾಗಿ ಎಲ್ಲ ಬೆಲೆಗಳನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. 13 square is equal to x minus 7 whole square plus x square. ಇದು a minus b whole square ಫಾರ್ಮಲ್ಲಿ ಬರ್ಕೊಬಿಡೋಣ. ಸೊ ಬರ್ಕೊಂಡ್ರೆ ನಮಗೆ ಸಿಗುವಂಥದ್ದು x square plus 49 minus 14x plus x square. So ಇವೆಲ್ಲವನ್ನ ಒಂದು ಕಡೆ ತೆಗೆದುಕೊಂಡ್ರೆ 2x² minus 14x minus 120. Next ಅಪವರ್ತಿಸೋಣ ಮಕ್ಕಳ. ಅಪವರ್ತಿಸಿದ್ರೆ ಗುಣಿಸಿದ್ರೆ 60 ಬರಬೇಕು, ಕೂಡಿಸಿದ್ರೆ 7x. ಹಾಗಾಗಿ 12 ಐದಲಿ 60. ಸೊ ಈ ಸಂಖ್ಯೆನ ತೆಗೆದುಕೊಂಡ್ರೆ ನಮಗೆ ಎಕ್ಸ್ ಬೆಲೆ 12 ಬರುತ್ತೆ, ಒಂದು ಕಡೆ -5 ಬರುತ್ತೆ. ಹಾಗಾಗಿ ಪಾಸಿಟಿವ್ ಇರೋ ಸಂಖ್ಯೆನ ತೆಗೆದುಕೊಂಡ್ರೆ ಪಾದ 12 ಸೆಂಟಿಮೀಟರ್, ಎತ್ತರ ಏನಾಗಿದೆ ಪಾದಕ್ಕಿಂತ 7 ಕಡಿಮೆ ಇರೋದ್ರಿಂದ ಅದು 5 ಸೆಂಟಿಮೀಟರ್ ಆಗಿರುತ್ತೆ. ಇನ್ನು ಉಳಿದಂತಹ ಅಂದರೆ 11 ಪ್ರಶ್ನೆಗಳನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಮಕ್ಕಳು ಅವುಗಳ ಉತ್ತರಗಳೊಂದಿಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.